ಹೊಸ ಕ್ರಿಮಿನಲ್ ಕಾನೂನುಗಳು, ಮೂರು ಕಾನೂನುಗಳು ಹೆಸರು ಬದಲಾವಣೆ ಆಗಿದೆ. ಅಟ್ the outside ಈಗ old wine in a new bottle ಎಂದು ಹೇಳ್ತಿದ್ದಾರೆ, ಆದರೆ it's a old wine in a poisonous bottle ಅಂದು ಹೇಳ್ತೀನಿ ನಾನು. ಇದಕ್ಕೆ ಕಾರಣ ಕೂಡ ಇದೆ. ಫಸ್ಟ್ ನಂಬರ್ ಒನ್, ಈಗ Indian Penal Code, Criminal Procedure Code, Indian Evidence Act, ಇದು ಇಂಗ್ಲೀಷಲ್ಲಿದೆ. ಇದು ಎಲ್ಲ ರಾಜ್ಯಗಳಲ್ಲೂ ಎಲ್ಲರೂ ಕೂಡ ಲಾ ಪ್ರಾಕ್ಟೀಸ್ ಮಾಡೋರು, ಬೇರೆಯವರೆಲ್ಲ ಕೂಡ ಇಂಗ್ಲೀಷ್ ಮಾತಾಡ್ತಾರೆ, ಅದು ಅರ್ಥ ಆಗುತ್ತದೆ. ಈಗ ಭಾರತೀಯ ನ್ಯಾಯ ಸಂಹಿತ, ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತ, ಭಾರತೀಯ ಸಾಕ್ಷ್ಯ ಅಧಿನಿಯಂ, ಇದು ಯಾವ ಭಾಷೆ? ಇದು Kannada ಇಲ್ಲ, ತೆಲುಗು ಇಲ್ಲ, ತಮಿಳು ಇಲ್ಲ, ಮಲಯಾಳಂ ಇಲ್ಲ, ಹಿಂದೂ ಇಲ್ಲ, ಉರ್ದು ಇಲ್ಲ, ಬೆಂಗಾಲಿ ಇಲ್ಲ, ಪಂಜಾಬಿನೂ ಇಲ್ಲ. ಇದು ಯಾವ ಭಾಷೆ? ಇದು ಇದು ದೇವ ಭಾಷೆ ಅಂತಾರೆ, ಅಂದರೆ ಜ್ಯೋತಿಷ್ಯ ಭಾಷೆ ಅಂತಾರೆ. ಯಾರಿಗೂ ಅರ್ಥನೇ ಆಗ್ತಿರುವ ಒಂದು ಭಾಷೆ, ಯಾರೂ ಮಾತಾಡ್ತಾ ಇಲ್ಲದೆ ಇರುವ ಒಂದು ಭಾಷೆಯನ್ನು ಕಾನೂನು ಹೆಸರುಗಳನ್ನು ಯಾಕೆ ಇಟ್ಟಿದ್ದಾರೆ? ಅದು ಅದಕ್ಕೆ ಬ್ಯಾಕ್ಗ್ರೌಂಡ್ ಏನು? ಇದು ಸಂವಿಧಾನಕ್ಕೂ ಕೂಡ ವಿರೋಧವಾಗಿದೆ, ನಂಬರ್ ಒನ್. ನಂಬರ್ ಟೂ, ಕಾನೂನು ಬದಲಾವಣೆ ಮಾಡಬೇಕು, ಮಾಡ್ತಾ ಇದ್ದಾರೆ ಅಂದರೆ ಮಾಡೋರು ಯಾರು? ಇದು ಇಂಡಿಯನ್ ಪಿನಲ್ ಕೋಡ್, ಇದನ್ನು ಡ್ರಾಫ್ಟ್ ಮಾಡಿದ್ದು ಥಾಮಸ್ ಮಕಾಲೆ. ವರ್ಷ ಸಾವಿರದ ಎಂಟುನೂರ ಅರವತ್ತನೇ ಇಸವಿ, ಸಾವಿರದ ಎಂಟುನೂರ ಎಪ್ಪತ್ತೆರಡನೇ ವಿಷಯ ಇಸವಿಯಲ್ಲಿ ಜೇಮ್ಸ್ ಸ್ಟೀಫನ್ ಅನ್ನೋರು ಸಾಕ್ಷ್ಯ ಅಧಿನಿಯಮ, ಇಂಡಿಯನ್ ಎವಿಡೆನ್ಸ್ ಆ್ಯಕ್ಟನ್ನು ಡ್ರಾಫ್ಟ್ ಮಾಡಿದ್ದು ಅವರು. ಅದೇ ವರ್ಷದಲ್ಲೇ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಕೂಡ ಆಯಿತು. ಮತ್ತು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರನೇ ಇಸ್ವಿಯಲ್ಲಿ criminal procedure code complete revamp ಆಯಿತು. But who is the stakeholder? ಅದನ್ನು ಯಾರು ಮಾಡಬೇಕು, ಯಾರು ಮಾಡಿದ್ದಂದರೆ ನಮ್ಮ ದೇಶದಲ್ಲಿ ಪಾರ್ಲಮೆಂಟ್ ಇದೆ, ಲೋಕಸಭಾ, ರಾಜ್ಯಸಭಾ, ಪ್ರೆಸಿಡೆಂಟ್ ಅಸೆಂಟ್ ಕೊಡಬೇಕು. ಮತ್ತು ಅದನ್ನು ಮಾಡೋಕ್ಕೆ ಮೊದಲು ಲಾ ಕಮಿಷನ್ ಆಫ್ ಇಂಡಿಯಾ ಅವರೇ stakeholder. Law Commission of India ಅದ್ರ ಬಗ್ಗೆ ಎಲ್ಲ ವಿಶ್ಲೇಷಣೆ ಮಾಡಿ ಆ ಕಾನೂನನ್ನು ತಿದ್ದುಪಡಿ ಮಾಡೋದಾ ಇಲ್ವಾ ಅನ್ನೋದನ್ನು ಲಾ ಕಮಿಷನ್ಗೆ ಕೊಡಬೇಕು. ಅದರಲ್ಲಿ stakeholders Bar Association of India, Bar Council of India, Bar Council of ಎಲ್ಲ ರಾಜ್ಯಗಳಲ್ಲೂ ಬಾರ್ ಕೌನ್ಸಿಲ್ಸ್ ಇರುತ್ತೆ, ಮತ್ತು ಬಾರ್ ಅಸೋಸಿಯೇಷನ್ ಇರುತ್ತೆ, ವಕೀಲರಿದ್ದಾರೆ. ಇವ್ರನ್ನೆಲ್ಲ ಕೇಳಿ ಒಂದು ಬದಲಾವಣೆ ತರ್ಬೋದು.
ಮತ್ತು ಇದು ಈ ಕಾನೂನು ಯಾರನ್ನ ಎಫೆಕ್ಟ್ ಆಗುತ್ತೆ? ಇದು ಮೈನಾರಿಟೀಸು. ಮೈನಾರಿಟೀಸ್ ಅಂದರೆ ಮುಸ್ಲಿಮ್ಸು, ಕ್ರಿಸ್ಟಿಯನ್ಸು, ಬೇರೆ ಬೇರೆ ಮೈನಾರಿಟೀಸ್, ಲಿಂಗ್ವಿಸ್ಟಿಕ್ ಮೈನಾರಿಟೀಸ್, ಆದಿವಾಸೀಸ್, ದಲಿತ್ಸ್ ಮತ್ತು ಕಾರ್ಮಿಕರು. ಇದು ಸ್ಟೇಕ್ ಹೋಲ್ಡರ್ಸ್ ಯಾರು? ವಕೀಲರು ಮಾತ್ರ ಇಲ್ಲ, ಮತ್ತು ಇಡೀ ದೇಶದಲ್ಲಿರೋ ಜನರು, ಬೇರೆ ಬೇರೆ ಪ್ರಾಂತ್ಯದಲ್ಲಿರೋರು ಪ್ರತಿಯೊಬ್ಬರು ಸ್ಟೇಕ್ ಹೋಲ್ಡರ್ಸ್. ಅವ್ರನ್ನ ಯಾರನ್ನೂ ಕೇಳಿಲ್ಲ, ಲಾ ಕಮಿಷನ್ ಏನೂ ರೆಕಮೆಂಡೇಶನ್ ಮಾಡಿಲ್ಲ. ಮತ್ತು ಈ ಕಾನೂನನ್ನು ಯಾರು ಇದನ್ನೆಲ್ಲ ಡ್ರಾಫ್ಟ್ ಮಾಡಿದಂದರೆ ಒಂದು ಐದು ಜನರ ಕೈಯಲ್ಲಿ ಗೌರ್ಮೆಂಟ್ ಆಫ್ ಇಂಡಿಯಾ ಕೊಡ್ತಾರೆ. ಅದು ತೀರ್ಮಾನ ಪಾರ್ಲಿಮೆಂಟ್ದಲ್ಲ, but home ministry, home minister Amit Shah ಅವರು ತೀರ್ಮಾನ ಮಾಡಿಕೊಂಡು ಅವರು ಇದನ್ನು ಯಾರಿಗೆ ಒಪ್ಪಿಸ್ತಾರೆ ಅಂದರೆ ಐದು ಜನರ ಕೈಯಲ್ಲಿ ಕೊಡ್ತಾರೆ. Raghubir Singh, vice chancellor, Delhi Law University, ಮತ್ತು ಬಾಜ್ಪಾಯಿ, ಆ ಬಾಜ್ಪಾಯಿ ಒಂದು ಒಂದು ರಿಜಿಸ್ಟ್ರಾರ್ ಬಾಲರಾಜ್, ಒಂದು ರಿಟೈರ್ಡು ಜಡ್ಜು ಮತ್ತು ಒಂದೇ ಒಂದು ಅಡ್ವೊಕೇಟು, ಬಾಂಬೆ ಅಡ್ವೊಕೇಟು ಮಹೇಶ್ ಜತ್ಮಾಲನಿ. ಈ ಐದು ಜನರು ಸೇರಿಕೊಂಡು ಯಾರನ್ನನ್ನು ಕೇಳ್ದೇನೆ ಈ ಕಂಪ್ಲೀಟ್ ರಿವ್ಯಾಂಪ್ ಮಾಡಿದ್ದಾರೆ. ಇದು ಕೂಡ ಒಪ್ಪಿಗೆ ಅಲ್ಲ, ಅದು ಸರಿಯಲ್ಲ. ಮತ್ತು ಪಾರ್ಲಮೆಂಟಲ್ಲಿ ಡಿಬೇಟ್ ಆಯಿತಾ ಅಂದರೆ ಇಲ್ವೇ ಇಲ್ಲ. ಎಲ್ಲ ಪಾರ್ಲಮೆಂಟ್ ಅಪೋಸಿಷನನ್ನ ಹೊರಗೆ ಹಾಕಿ ವಾಯ್ಸ್ ವೋಟಲ್ಲಿ ಇದನ್ನು ಕಾನೂನಾಗಿ ಪಾಸ್ ಮಾಡ್ತಾರೆ. ಅದು ಕೂಡ ಆ್ಯಂಟಿ ಡೆಮೊಕ್ರೆಟಿಕ್, ಆ್ಯಂಟಿ ಪಾರ್ಲಿಮೆಂಟ್ರಿ. ಅದು ಯಾಕೆ ಇದೆಲ್ಲ ಮಾಡ್ತಾ ಇದ್ದಾರೆ? ಮತ್ತು ಪ್ರೆಸಿಡೆಂಟ್ಗೆ ಕಳಿಸಿದ್ರು, ಪ್ರೆಸಿಡೆಂಟ್ ಇದಕ್ಕೆ ಅಸೆಂಟ್ ಕೂಡ ಕೊಟ್ಟಿದ್ದಾರೆ. ಇದು ಕಾನೂನು ಆಗಿದೆ. ಈಗ ಇವತ್ತು ಇದು ಕಾನೂನಾಗಿ ಬರ್ತಾ ಇದೆ. ಈಗ ನಿನ್ನೆವರೆಗೆ ರಿಜಿಸ್ಟರ್ ಮಾಡಿದ್ದು ಹಳೆ ಕಾನೂನು, ಇವತ್ತು ರಿಜಿಸ್ಟರ್ ಮಾಡೋದು ಹೊಸ ಕಾನೂನು. ಈಗ ಎಲ್ಲ ಪಾಪ್ಯುಲರ್ ಕೇಸು ಎರಡಿದೆ, ಮೂರು ಕೇಸ್ ಪಾಪ್ಯುಲರ್ ಕೇಸು. ಈಗ ಪ್ರಜ್ವಲ್ ರೇವಣ್ಣ, ಯಡಿಯೂರಪ್ಪ ಮತ್ತು ದರ್ಶನ್, ಈ ಇವರಿಗೆ ಹಳೆ ಕಾನೂನ ಹೊಸ ಕಾನೂನ ಯಾವ ಕಾನೂನಲ್ಲಿ ಮಾಡ್ತಾರೆ, ಅದು ಏನು ರೂಲ್ಸು, ಇದು ಯಾರಿಗೂ ಗೊತ್ತಿಲ್ಲ. ಇದ್ರ ಬಗ್ಗೆ ಸುಪ್ರೀಂ ಕೋರ್ಟ್ನವರು ಗೈಡೆನ್ಸ್ ಕೊಟ್ಟಿರಬೇಕು, ಕೊಟ್ಟಿಲ್ಲ. ಲಾ ಕಮಿಷನ್ ಇದ್ರ ಬಗ್ಗೆ ಹೇಳಿರಬೇಕು, ಹೇಳಿಲ್ಲ. ಬಾರ್ ಕೌನ್ಸಿಲ್ಸ್, ಬಾರ್ ಅಸೋಸಿಯೇಷನ್ಸ್ ಹೇಳಿರಬೇಕು, ಹೇಳಿಲ್ಲ. ಎಲ್ಲರನ್ನೂ ಕಣ್ಣು ಮುಚ್ಚಿದ್ದಾರೆ. ಏನಾಗುತ್ತೆ ಅಂದು ಲಾಯರ್ಗೂ ಗೊತ್ತಿಲ್ಲ, ಕೋರ್ಟಲ್ಲಿನೂ ಗೊತ್ತಿಲ್ಲ. ಇವತ್ತು ರಿಜಿಸ್ಟರ್ ಮಾಡೋದು ಹಳೆ ಕಾನೂನ ಹೊಸ ಕಾನೂನ, ಗೈಡ್ಲೈನ್ಸ್ ಏನು, ರೂಲ್ಸ್ ಫ್ರೇಮ್ ಆಯ್ತಾ ಇಲ್ವಾ, ಏಕ್ದಮ್ ಹಳೆ ಕಾನೂನನ್ನು ಬಿಸಾಕ್ತಾರಾ ಇಲ್ವಾ, ಇದು ಯಾರಿಗೂ ಯಾವುದು ಗೊತ್ತಿಲ್ಲ. ಇಲ್ಲೆಲ್ಲ ಪುಸ್ತಕಗಳಿದೆ. ಇದು ಹಳೆ ಕಾನೂನು, ಇದು ನೂರು ವರ್ಷದಿಂದ ನೂರ ಐವತ್ತು ವರ್ಷದಿಂದ ಟೈಮ್ ಟೆಸ್ಟೆಡ್. ಎಂಟುನೂರ ಅರವತ್ತು ಅಂದರೆ ಆವಾಗ ಒಂದು ನಲವತ್ತು ವರ್ಷ ಮತ್ತು ಇಪ್ಪತ್ತನೇ ಶತಮಾನದಲ್ಲಿ ಒಂದು ನೂರು ವರ್ಷ, ನೂರ ನಲವತ್ತು, ನೂರ ಅರವತ್ತು ವರ್ಷದ ಕಾನೂನನ್ನು ಒಂದೇ ದಿವಸದಲ್ಲಿ ಬಿಸಾಕ್ಬಿಟ್ವಿ ಅಂತ ಹೇಳ್ತಾರೆ. ಇದೇ ಥರ ಇಸ್ರೇಲಲ್ಲಿ ಮಾಡೋಕ್ಕೆ ಶುರು ಮಾಡಿದರು. ಆದರೆ ಇಸ್ರೇಲಲ್ಲಿರೋ ಆ್ಯಕ್ಟಿವಿಸ್ಟು, ಲಾಯರ್ಸ್ ಹೋರಾಟ ಮಾಡಿ ಅದನ್ನು ಮಾಡೋಕ್ಕೆ ಬಿಡಲಿಲ್ಲ. ಇದೇ ರೀತಿ ಮುಷರಫ್ ಪಾಕಿಸ್ತಾನಲ್ಲಿ ಅಟೆಂಪ್ಟ್ ಮಾಡಿದರು. ಅಂದರೆ ಪಾಕಿಸ್ತಾನ್ ಲಾಯರ್ಸ್ ಇದನ್ನು ಒಪ್ಪಲಿಲ್ಲ. ದೇಶದಲ್ಲಿ ದೊಡ್ಡ ಹೋರಾಟ ಆಯಿತು. ಆದರೆ ಇವತ್ತು ಕಾನೂನು ಬರ್ತಾ ಇದೆ, ಹೋರಾಟ ಇಲ್ಲ. ಡೆಲ್ಲಿ ಲಾಯರ್ಸು ಹೋರಾಟ ಇಲ್ಲ, ಬಾರ್ ಕೌನ್ಸಿಲ್ ಲಾಯರ್ಸು ಹೋರಾಟ ಇಲ್ಲ. ಪೀಸ್ಫುಲ್ಲಾಗಿ ಏನೂ ನಡೆದಿಲ್ಲ. ಅದೇ ರೀತಿಯಲ್ಲಿನೂ ಕೋರ್ಟು ಫಂಕ್ಷನ್ ಆಗ್ತಾ ಇದೆ. ಅದರಲ್ಲಿ ಇದ್ರ ಬಗ್ಗೆ ಡಿಸ್ಕಷನ್ನೂ ಇಲ್ಲ. ಇದು ಏನಾಗುತ್ತೆ ಅನ್ನೋದನ್ನು ನಾವು ಒಂದು ವಿಶ್ಲೇಷಣೆ ಮಾಡಬೇಕು. ಇದರಲ್ಲಿ ಎಫೆಕ್ಟ್ ಆಗೋದು ಯಾರಂದರೆ ನನ್ನ ಪ್ರಕಾರ ಡೆಫಿನೆಟ್ಲಿ ಮೈನಾರಿಟೀಸ್ ಅಟ್ಯಾಕ್ ಲಾ ಇದು. ಡೆಫಿನೆಟ್ಲಿ ಆದಿವಾಸಿ ವಿರೋಧ, ದಲಿತರು, ಹಿಂದುಳಿದವರು, ಬ್ಯಾಕ್ವರ್ಡ್ ಕ್ಲಾಸ್ ಮತ್ತು ಕಾರ್ಮಿಕರು, ರೈತರು, ಇದು ಪ್ರತಿಯೊಬ್ಬರಿಗೆ ಭಾರಿ ಎಫೆಕ್ಟ್ ಆಗುತ್ತೆ. ಅದು ಹೆಂಗೆ ಎಫೆಕ್ಟ್ ಆಗುತ್ತೆ ಅಂತ ಕೇಳ್ತೀರಾ? ಈಗ ಎಲ್ಲ ಕಾನೂನು ಬದಲಾವಣೆ ಆಗಿದೆ. ಕಾರ್ಮಿಕರ ಕಾನೂನುಗಳು ಬದಲಾವಣೆ ಆಗಿದೆ. ಕಾರ್ಮಿಕರಿಗೆ ಕೆಲಸದ ಭದ್ರತೆ, ಸಂಬಳದ ಭದ್ರತೆ, ಸಾಮಾಜಿಕ ಭದ್ರತೆ ಇಲ್ಲ. Land Acquisition Act, Forest Act, everything privatisation, railway privatisation, ಕಾಡು, ಸಮುದ್ರ, ರೈಲ್ವೆ, ಏರೋಪ್ಲೇನು, ಏರ್ಪೋರ್ಟ್ ಎಲ್ಲನೂ ಕೆಲವರಿಗೆ ಕೊಟ್ಟಿದ್ದಾರೆ. ಈಗ ಅಂಕಿಅಂಶಗಳು ಏನು ಹೇಳುತ್ತದೆ ಅಂದರೆ, ಇಡೀ ದೇಶದ ಸಂಪತ್ತು ಒಂದು ಪರ್ಸೆಂಟ್ ಪಾಪ್ಯುಲೇಷನ್ ಕೈಯಲ್ಲಿ ಇದೆ. ಅಂದರೆ ಎಪ್ಪತ್ತು ಕೋಟಿ ಜನರ ಕೈಯಲ್ಲಿ ಬರೀ ಟೂ ಪಾಯಿಂಟ್ ಏಯ್ಟ್ ಪರ್ಸೆಂಟ್ ಸಂಪತ್ತು ಮಾತ್ರ ಇದೆ, ತಿನ್ನೋಕೆ ಊಟ ಇಲ್ಲ. ಸೊ ಇಂಥ ಒಂದು ಪರಿಸ್ಥಿತಿನಲ್ಲಿ ದೇಶ ಇದೆ. ಈಗ ಈ ಕಾನೂನನ್ನು ತಂದಿದ್ದಾರೆ. ಅಂದರೆ ರೈತರು ಅವ್ರ ಜಮೀನನ್ನು ಕಿತ್ಕೊಂಡ್ರೆ ಹೋರಾಟ ಮಾಡಿದರೆ ಕಾನೂನುಗಳು ಬರುತ್ತೆ. ಕಾರ್ಮಿಕರಿಗೆ ಕೆಲಸದ ಭದ್ರತೆ ಕಿತ್ಕೊಂಡ್ರೆ ಹೋರಾಟ ಮಾಡ್ತಾರೆ, ಸಂಬಳಕ್ಕೋಸ್ಕರ ಹೋರಾಟ ಮಾಡ್ತಾರೆ, ಮನೆಗೋಸ್ಕರ ಹೋರಾಟ ಮಾಡ್ತಾರೆ, ಆಸ್ಪತ್ರೆಗೋಸ್ಕರ ಹೋರಾಟ ಮಾಡ್ತಾರೆ, ಔಷಧಿಗೋಸ್ಕರ ಹೋರಾಟ ಮಾಡ್ತಾರೆ, ತನ್ನ ಹಕ್ಕು, ಗೌರವ, ಘನತೆಗೋಸ್ಕರ ಜನರು ಹೋರಾಟ ಮಾಡಿದಾಗ ಈ ಕಾನೂನುಗಳು ಬರ್ತಾ ಇದೆ. ಅಂದರೆ ಈ ಕಾನೂನಲ್ಲಿ ಏನು ನಡೆದಿದೆ ಅಂದರೆ, ಈಗ ಜನರಲ್ ಲಾ, ಸ್ಪೆಷಲ್ ಲಾ, ಈಗ ಟಡ ಫೋಟಾ ಅದನ್ನು ಈಗ ಊಪ ಅಂದು ತಂದಿದ್ದಾರೆ. ಮತ್ತು ಇನ್ನೊಂದು special law, Karnataka Control of Organised Crime Act. ಇದು ಭಾರಿ ಭಾರಿ ಕ್ರೂರವಾದ ಒಂದು ಕಾನೂನನ್ನು. ಯಾಕೆ ಕ್ರೂರ ಕಾನೂನಂದರೆ, ಜನ ಹೇಳ್ತಾರೆ ಏನ ಮಶಾನಕ್ಕೆ ಹೋದರೆ ವಾಪಸ್ ಬರೋಲ್ಲ ಅಂದು. ಬಟ್ ಈ ಕಾನೂನಲ್ಲಿ ಒಂದು ಮನುಷ್ಯ ಪೊಲೀಸರ ಬಂಧನಕ್ಕೆ ಹೋದರೆ ಮತ್ತೆ ವಾಪಸ್ ಬರೋದಿಲ್ಲ ಅಂದ ಅಷ್ಟು ಕ್ರೂರವಾದ ಕಾನೂನುಗಳಾಗಿದೆ.
ಹಕ್ಕು ಅಂದರೆ ಹಕ್ಕು ಅನ್ನೋದು ನಮ್ಮ Article nineteen, twenty, twenty one, twenty two ಇದು ಭಾರಿ ಮೂಲಭೂತ ಹಕ್ಕುಗಳು. ಇದರ ಪ್ರಕಾರನೇ ಕ್ರಿಮಿನಲ್ ಲಾ ಇರಬೇಕು. ನಮ್ಮ ದೇಶದಲ್ಲಿ Article nineteen, twenty clause three, twenty one, twenty two ಇದು ಇಂಟರ್ನ್ಯಾಷನಲ್ ಕವನೆಂಟ್ಸ್, ಅದರ ಪ್ರಕಾರ ಬಂದಿರೋ ಕಾಯ್ದೆ ಅದಕ್ಕೆ ವಿರೋಧವಾಗಿದೆ. Universal Declaration of Human Rights, U U U N H R, ಅದರ ಆರ್ಟಿಕಲ್ ಫೋರ್ಟೀನ್ಗೆ ವಿರೋಧವಾಗಿದೆ. ಯುರೋಪಿಯನ್ ಕವನೆಂಟ್ಸ್ ಆನ್ ಜಸ್ಟಿಸ್ ಅದಕ್ಕೆ ವಿರೋಧವಾಗಿದೆ. ಮತ್ತು International Political and Civil Justice ಆ ಕಾನೂನುಗಳಿಗೆ, ಅಂದರೆ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಗೆ ವಿರೋಧವಾಗಿ ಈ ಕಾನೂನಿದೆ ಅಂತ ಹೇಳ್ತೀನಿ. ಯಾಕೆ ಹೇಳ್ತೀನಿ ಅಂದರೆ, ಒಬ್ಬ ಮನುಷ್ಯನನ್ನು ಬಂಧಿಸಿದರೆ ಆತ ಅಪರಾಧಿ ಅಲ್ಲ, ಆರೋಪಿ. ಈಗ ಏನು ಕಾನೂನನ್ನು ಆ ಬಂಧಿಸಿದ ತಕ್ಷಣವೇ ಅಪರಾಧಿ, ಆ ಥರ ಕಾನೂನುಗಳು ಬಂದಿದೆ. ಈಗ ಸೆಕ್ಷನ್ ಹಂಡ್ರೆಡ್ ಆ್ಯಂಡ್ ಲೆವೆನ್ ಅದರಲ್ಲಿ ಸಬ್ಸೆಕ್ಷನ್ ಒನ್ ಟು ಸೆವೆನ್ ಇದೆ. ಇದು ಡ್ರಕೋನಿಯನ್ ಟಡಾ ಫೋಟೋ ಆ್ಯಕ್ಟನ್ನು ಅದು ರಿಪಲ್ ಆದ ಮೇಲೆ ಮಹಾರಾಷ್ಟ್ರದಲ್ಲಿ Maharashtra Control of Organised Crime Act, ಅದನ್ನು Karnataka Control of Organised Crime Act ಅಂತ ಹೇಳಿ ಪೊಲೀಸರ ಮುಂದೆ ಹೇಳಿಕೆ ಕೊಟ್ಟರೆ ಅದು ಅಡ್ಮಿಸಬಲ್ ಇನ್ ಎವಿಡೆನ್ಸ್ ಅನ್ನೋದು ಈ ಕಾಯ್ದೆ. ಇದನ್ನು ಯಾಕೆ ಹೇಳ್ತಾ ಇದ್ದೀರಾ ಅಂದರೆ, ಭಾರತೀಯ ನ್ಯಾಯ ಸಂಹಿತ section hundred and eleven two subsection one two three four five six seven ಅಂದರೆ ಈ ಆರ್ಗನೈಸ್ ಸ್ಪೆಷಲ್ ಲಾನ ಜನರಲ್ ಲಾನಲ್ಲಿ ಬಂದು ಸೇರಿಸಿದ್ದಾರೆ. ಅದೇ ರೀತಿ ಟೆರರಿಸ್ಟ್ ಲಾ ಅದನ್ನು ಟಡಾ ಫೋಟೋ ಅದನ್ನು ಆಫ್ಶೂಟು ಊಪ ಅದು N I A very very draconian ಕ್ರೂರವಾದ ಕಾನೂನು. ಅದನ್ನು section hundred and thirteen one two three four five six seven ಅಂದು ಮಾಡಿದ್ದಾರೆ. ಅಂದರೆ ಎಲ್ಲ ಏನೇ ಒಂದು ಹೋರಾಟ ಮಾಡಿದರೆ, ಮಾತಾಡಿದರೆ, ಬರೆದಿದ್ರೆ, ಜನರನ್ನು ಸೇರಿಸಿದರೆ, ಕಾರ್ಪೊರೇಟ್ ವಿರೋಧ, ಆಡಳಿತವ್ರ ವಿರೋಧವಾಗಿ ಕೇಳಿದರೆ ಅವರೆಲ್ಲರನ್ನು ಈ ಸೆಕ್ಷನ್ನಲ್ಲಿ ತರ್ತಾರೆ. ಸೊ ಇದು ಎರಡು ಡೇಂಜರಸ್ ಪ್ರಾವಿಷನ್ಸು. ಯಾವ್ದ್ಯಾವುದೋ hundred and eleven, hundred and thirteen very dangerous ಕ್ರೂರ ಕಾಯ್ದೆ. ಅದನ್ನು ಅದು ಸ್ಪೆಷಲ್ ಅಂದರು, ಅದನ್ನು ಈಗ ರೆಗ್ಯುಲರ್ ಜನರಲ್ ಲಾನಲ್ಲಿ ತಂದಿದ್ದಾರೆ. ಸೆಡಿಷನ್ ದೇಶದ್ರೋಹ ಅನ್ನೋ ಒಂದು ಕಾಯ್ದೆ ಇತ್ತು ಒನ್ ಟ್ವೆಂಟಿ ಫೋರ್, ಅದನ್ನು ತೆಗೆದುಬಿಟ್ಟು one forty seven to one forty six to one fifty ಸಿಕ್ಸ್ವರೆಗೆ insert ಮಾಡಿದ್ದಾರೆ. ಅಂದರೆ ಮಾತಾಡಿದರೆ ದೇಶ ವಿರೋಧ, ದೇಶದ್ರೋಹ, ನ್ಯಾಷನಲ್ ಇಂಟೆಗ್ರಿಟಿ. ಈಗ ಯಾರಾಗಲೂ ಹೋರಾಟಗಾರರು ಹೋರಾಟ ಮಾಡಿದರೆ ಹಕ್ಕಕ್ಕೋಸ್ಕರ, ಮಾನವ ಹಕ್ಕಕ್ಕೋಸ್ಕರ, ಕಾರ್ಮಿಕರ ಹಕ್ಕಕ್ಕೋಸ್ಕರ, ದಲಿತರ, ರೈತರ, ಅಲ್ಪಸಂಖ್ಯಾತರ, ಹಿಂದುಳಿದವರ, ಆದಿವಾಸಿಗಳ ಹಕ್ಕಕ್ಕೋಸ್ಕರ ಮಾತಾಡಿದರೆ, ಬರೆದಿದ್ದರೆ, ಸಂಘಟನೆ ಮಾಡಿದರೆ ಅವರನ್ನು hundred and eleven hundred and ತರ್ಟೀನಲ್ಲಿ ಸೇರಿಸ್ಬಿಟ್ರೆ ಮತ್ತು ಅವ್ರು ಮಾತಾಡಿದ್ದು ದೇಶದ್ರೋಹ ಅಂದು section one forty six to one fifty six ಈ ಹಿನ್ನೆಲೆಯಲ್ಲಿ ಅವರನ್ನ ಸೇರಿಸ್ಕೊಂಡ್ಬಿಟ್ರೆ ಮತ್ತೆ ಅವರು ಹೊರಗೆ ಬರೋ ಸಾಧ್ಯತೆಯೇ ಇಲ್ಲ. ಮತ್ತೆ ಏನಾಗ್ತಾ ಇದೆ ಅಂದರೆ ಈಗ cheating, kidnapping, robbery, vehicle theft, contract killing, cyber crime ಇದೆಲ್ಲನೂ ಆರ್ಗನೈಸ್ಡ್ ಕ್ರೈಮ್ ಆ್ಯಕ್ಟಲ್ಲಿ ಅಥವಾ ಟೆರರಿಸ್ಟ್ ಆ್ಯಕ್ಟು ಆ ತರ್ಟಿ ಒನ್ ತರ್ಟಿನಲ್ಲಿ ತಂದುಬಿಟ್ರೆ ಆಟೋಮೆಟಿಕ್ ಆಗಿ ಅದು schedule one offence, schedule two offence, schedule three offence, schedule four offence ಅಂತ ಆಗುತ್ತೆ. ಚೀಟಿಂಗ್ ಅಂದು ಬರೀ ಫೋರ್ ಟ್ವೆಂಟಿ ಅಂದು ಹಾಕಿದರೆ ಬೇಲ್ ಸಿಗುತ್ತೆ. ಅದೇ ಶೆಡ್ಯೂಲ್ಡ್ ಅಫೆನ್ಸ್ ಆಗಿ ಪಮ್ಲಾ ಆ್ಯಕ್ಟು ಅಥವಾ ಯು ಎ ಪಿ ಎ ಆ್ಯಕ್ಟಲ್ಲಿ ಹೋದರೆ ನೋ ಬೈಲ್. ಅಂದರೆ ಮೂರು ಅಂಶಗಳು ಇದರಲ್ಲಿ ನಾವು ತಿಳಿದುಕೊಳ್ಬೇಕಾಗತ್ತೆ. ನಂಬರ್ ಒನ್, ಬಂಧಿಸಿದ್ರೆ ಕಾ ಬಂಧಿಸಿದ್ರೆ ಈ ಆರೋಪಿಗಳಿಗೆ ಹಕ್ಕಿತ್ತು. ಅವ್ರನ್ನ ಪೊಲೀಸ್ ಕಸ್ಟಡಿ ಕೊಡಬೇಕಂದ್ರೆ ಅದಕ್ಕೆ ಹಲವಾರು ತೀರ್ಪುಗಳಿದೆ, ಕಾನೂನಿದೆ. ಬಟ್ ಇದರಲ್ಲಿ ಏನಾಗುತ್ತೆ ಅಂದರೆ ಮೊದಲು ಫಿಫ್ಟೀನ್ ಡೇಸ್ ಈ ಕಡೆ ಇರ್ಬೋದು ಅಥವಾ ಆ ಕಡೆ ಇರ್ಬೋದು. ಈ ಕಡೆ ಅಂದರೆ ಪೊಲೀಸ್ ಕಸ್ಟಡಿನಲ್ಲಿ ಇರ್ಬೋದು, ಆ ಕಡೆ ಅಂದರೆ ಜುಡಿಷಿಯಲ್ ಕಸ್ಟಡಿ ಇರ್ಬೋದು. ಈಗ ಅದನ್ನು six forty days, sixty days, ninety days ಅಂದರೆ ಏಳು ವರ್ಷಕ್ಕೆ ಮೇಲೆ ಇರೋ ಒಂದು ಅಫೆನ್ಸು ಪೊಲೀಸರು ಹಾಕ್ಬಿಟ್ಟು ಬಂಧಿಸಿ ಅವ್ರನ್ನ section hundred and eleven, hundred and thirteen ಶೆಡ್ಯೂಲ್ಗಳಲ್ಲಿ ತಗೊಂಡೋಗ್ಬಿಟ್ರೆ ಅವ್ರಿಗೆ ಬೇಲೇ ಸಿಗೋದಿಲ್ಲ ಅಂತ ಒಂದು ಪರಿಸ್ಥಿತಿ. ಅಂದರೆ ಪೊಲೀಸ್ ಬಂಧನದಲ್ಲಿ ಇರಬೇಕು. ಪೊಲೀಸ್ ಬಂಧನ ಅಂದರೆ ಪೊಲೀಸ್ ಕಸ್ಟಡಿನಲ್ಲಿ ಇರಬೇಕು. ಎಲ್ಲಿರಬೇಕು? ಸ್ಟೇಷನಲ್ಲಿ. ಎಲ್ರಿಗೂ ಗೊತ್ತಿದೆ, ಅದ್ರ ಬೆಡ್ರೂಮು ಇಲ್ಲ, ಬಾತ್ರೂಮು ಇಲ್ಲ, ಮತ್ತು ಎಲ್ಲಿ ಮಲ್ಕೊಳ್ಳೋದು ಅವರು? ಅಲ್ಲಿ ಒಂದೋ ಎರಡೋ ಲಾಕಪ್ ಇರುತ್ತೆ. Lockup five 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 into ಫೈವೇ ಇರುತ್ತೆ. ಅಲ್ಲೇ ಟಾಯ್ಲೆಟ್ಟು, ಅಲ್ಲೇ ಊಟ, ಅಲ್ಲೇ ಮಲ್ಕೋಬೇಕು. ಇಂಥ ಒಂದು ಪರಿಸ್ಥಿತಿನಲ್ಲಿ ಅರವತ್ತು ದಿವಸ ಯಾವತ್ತು ಬೇಕಾದ್ರೇನೋ ತಗೋಬೋದು, ಅವ್ರಿಗೆ ಬೇಲೇ ಸಿಗೋದಿಲ್ಲ. ಈಗ ದರ್ಶನ್ ಕೇಸ್ ತಗೊಳ್ಳೋಣ. ಈಗ ಹದಿನೈದು ದಿವಸ ಆಯಿತು, ಫಸ್ಟ್ ಕಸ್ಟಡಿ ಆಯಿತು, ಸೆಕೆಂಡ್ ಕಸ್ಟಡಿ ಆಯಿತು, ಥರ್ಡ್ ಕಸ್ಟಡಿ ಆಯಿತು. ಹದಿನೈದು ದಿವಸ ಒಳಗಡೆ ಅವ್ರನ್ನೇ ಈಗ ಜುಡಿಷಿಯಲ್ ಕಸ್ಟಡಿಗೆ ಕಳಿಸಿದ್ದಾರೆ. ಈಗ ಈ ಕಾನೂನು ಬಂದ ಮೇಲೆ ಇವತ್ತಕ್ಕೆ ಮೇಲೆ ಫಸ್ಟ್ ಒಂದು ಮೂರು ದಿವಸ ತಗೋಬೋದು, ಒಂದು ಹತ್ತು ದಿವಸ ಬಿಟ್ಟು ಇನ್ನೊಂದು ಮೂರು ದಿವಸ, ಹತ್ತು ದಿವಸ ಬಿಟ್ಟು ಇನ್ನೊಂದು ಮೂರು ದಿವಸ, ಆಮೇಲೆ ಒಂದು ಐದು ದಿವಸ. ಈ ಹದಿನೈದು ದಿವಸ ನೈಂಟಿ ಡೇಸಲ್ಲಿ, ಫಾರ್ಟಿ ಡೇಸು, ಸಿಕ್ಸ್ಟಿ ಡೇಸಲ್ಲಿ ಯಾವತ್ತಾಗಲೂ ತಗೊಂಡು ಹೋಗ್ಬೋದು. ಹಾಗಂದರೆ ಹಂತ ಹಂತವಾಗಿ ಸೃಷ್ಟಿ ಮಾಡಿಸ್ಕೋಬೋದು. ಅಂದರೆ ಹ್ಯಾಂಡ್ ಕಪ್ ಮಾಡ್ಬೋದು ಅಂತಾರೆ, ಪೊಲೀಸ್ can use force ಅಂತ ಹೇಳ್ತಾರೆ. ಅಂದರೆ ಈ ತನಿಖೆ ಸಂದರ್ಭದಲ್ಲಿ ಒಬ್ಬ ಮನುಷ್ಯ ಭಾರತೀಯ ಬಂಧಿಸಿದ್ರೆ ಅವ್ರಿಗೆ ಯಾವುದೇ ಹಕ್ಕಿಲ್ಲ ಅನ್ನೋದು ಈಗ ಪ್ರೊಸೀಜರ್ ಆಗಿ ಮಾಡಿದ್ದಾರೆ. ಅವ್ರನ್ನ ಹೊಡಿಬೋದು, ಅವ್ರಿಗೆ ಹ್ಯಾಂಡ್ ಕಪ್ ಹಾಕ್ಬೋದು, ಅವ್ರ ಮನುಷ್ಯರೇ ಅಲ್ಲ ಅಂತ ತೀರ್ಮಾನಕ್ಕೆ ಬಂದಿದ್ದಾರೆ. ಎರಡನೇದು, ಈ ಶೆಡ್ಯೂಲ್ ಅಫೆನ್ಸಲ್ಲಿ ಹೋದ್ರೆ ಬೇಲೇ ಇಲ್ಲ. Hundred and eleven hundred and ತರ್ಟೀನಲ್ಲಿ ಎಲ್ಲರನ್ನು ಬಂಧಿಸಬಹುದು. ಅವರ ಶೆಡ್ಯೂಲ್ ಅಫೆನ್ಸ್ ಅಂತ ಆಗ್ಬಿಟ್ರೆ ಯಾವ ಕೋರ್ಟಲ್ಲಿ ಜಾಮೀನು ಸಿಗೋದಿಲ್ಲ. ಜಾಮೀನು ಕೊಡ್ಬೇಕಂದ್ರೆ ಇವ್ರು ತಪ್ಪೇ ಮಾಡಿಲ್ಲ ಅಂತ ಬಂದರೆ ಮಾತ್ರ ಜಾಮೀನು ಕೊಡಬೇಕಾಗತ್ತೆ. ಅದು ಪೆಮ್ಲಾ ಆ್ಯಕ್ಟಲ್ಲಿ ಬೇಲಿಲ್ಲ, ಯು ಎ ಪಿ ಆ್ಯಕ್ಟಲ್ಲಿ ಬೇಲಿಲ್ಲ, ಜನರಲ್ ಆಗಿ ನೋ ಬೇಲ್ ಅನ್ನೋ ಪರಿಸ್ಥಿತಿಗೆ ತಂದಿದ್ದಾರೆ. ಮತ್ತೆ ಎವಿಡೆನ್ಸ್ ಆ್ಯಕ್ಟಲ್ಲಿ ಟ್ರಯಲ್ ಸಂದರ್ಭದಲ್ಲಿ ಲೀಡಿಂಗ್ ಕ್ವಶನ್ಸ್ ಅಂದ್ರೆ ಪ್ರಾಸಿಕ್ಯೂಟ್ರು ಲೀಡ್ ಮಾಡ್ಬೋದು ವಿಟ್ನೆಸ್ಸನ್ನ, ನ್ಯಾಯಾಧೀಶರು ಪರ್ಮಿಷನ್ ತಗೊಂಡಂದು ಈಗ ಒಂದು ತಿದ್ದುಪಡಿ ಸೆಕ್ಷನ್ ಒನ್ ಫಿಫ್ಟಿ ಸಿಕ್ಸಲ್ಲಿ ತಂದಿದ್ದಾರೆ. ಇದು ಇನ್ನ ಡೇಂಜರಸ್. ಮತ್ತೆ ಪ್ರಸಂಪ್ಷನ್ನು, ಈಗ ಪ್ರಸಂಪ್ಷನ್ ಅಂದರೆ ಈಗ offence against the state, treason, ಈ ಸೆಡಿಷನ್ ಸೆಡಿಷನ್ ತೆಗೆದುಬಿಟ್ಟು ಬೇರೆ ಬೇರೆ ಹೆಸರುಗಳಲ್ಲಿ ಬಂದಿದ್ದಾರೆ. ಅಂಥ ಪ್ರಕರಣದಲ್ಲಿ ಮೊಕದ್ದಮೆ ದಾಖಲು ಮಾಡಿಕೊಂಡ್ರೆ ಅವರು ಯಾವತ್ತು ಬಂಧಿಸ್ತಾರೆ ಆವತ್ತೇ ಆರೋಪಿ ಅಲ್ಲ, ಅವರು ಅಪರಾಧಿ ಆಗ್ತಾರೆ. ಅಂದರೆ ಈ ಗಿಲ್ಟಿ ಇಲ್ಲ ಅಂದು ಅವರು ಪ್ರೂವ್ ಮಾಡಬೇಕು, ರಿವರ್ಸ್ ಬರ್ಡನ್ ಆಗುತ್ತೆ. ಈಗ ಇನ್ನೊಂದು ಭಾರತೀಯ ಸಾಕ್ಷ್ಯ ಅಧಿನಿಯಮದಲ್ಲಿ ಸೆಕ್ಷನ್ ಟ್ವೆಂಟಿ ಟೂ, ಅದರಲ್ಲಿ proviso A and B provided provided ಅಂತ ಬಂದಿದೆ. ಈ ಪ್ರೊವೈಡೆಡ್ ಅನ್ನು ಓದಿದ್ರೆ ಗೊತ್ತಾಗುತ್ತೆ. ಈಗ ಕನ್ಫೆಷನ್ ಸ್ಟೇಟ್ಮೆಂಟ್, ತಪ್ಪೊಪ್ಪಿಕೆ, ಪೊಲೀಸರ ಮುಂದೆ ತಪ್ಪೊಪ್ಪಿಕೆ ಹೇಳಿದ್ರೆ that is admissible in evidence ಎಂದು twenty two proviso A and B ನಲ್ಲಿ ಕೊಟ್ಟಿದ್ದಾರೆ. ಇದು section twenty five and twenty six of Indian Evidence ಆ್ಯಕ್ಟ್ಗೆ ವಿರೋಧವಾಗಿದೆ. ಇದನ್ನೇ ಆರ್ಟಿಕಲ್ ಟ್ವೆಂಟಿ ಕ್ಲಾಸ್ ತ್ರೀನಲ್ಲಿ ಕಾನ್ಸ್ಟಿಟ್ಯೂಷನ್ ಸಂವಿಧಾನದಲ್ಲಿ ಬರೆದಿದ್ದಾರೆ. ಅಂದರೆ ಈ ಟ್ವೆಂಟಿ ಟೂ ಆ ಭಾರತೀಯ ಸಾಕ್ಷ್ಯ ಅಧಿನಿಯಮ ಇದು ನಮ್ಮ ಸಂವಿಧಾನಕ್ಕೆ ವಿರೋಧವಾಗಿದೆ. ಭಾರತೀಯರನ್ನ ಬಂಧಿಸಿದರೆ ತನಿಖೆ ಸಂದರ್ಭದಲ್ಲಿ ಏನೆಲ್ಲ ಸೇಫ್ ಗಾರ್ಡ್ ಇತ್ತು, ಆ ಸೇಫ್ ಗಾರ್ಡ್ ಕಂಪ್ಲೀಟ್ಲಿ ಮುಚ್ಚಿಟ್ಟಿದ್ದಾರೆ. No safe guard. ಈಗ electronic evidences electronic evidences C D Rs, ಇದು ಭಾರಿ ಕನೆಕ್ಟಿಂಗ್ ಮೆಟೀರಿಯಲ್. ಅದಕ್ಕೆ sixty six sixty five B certificate ಬೇಕು. ಸರ್ಟಿಫಿಕೇಟ್ ಯಾರಾಗಲೂ ಸೃಷ್ಟಿ ಮಾಡ್ಬೋದು, ಅದರಲ್ಲಿ ಪೊಲೀಸರು ಸೃಷ್ಟಿ ಮಾಡ್ತಾರೆ ಅನ್ನೋದು ನಮಗೆ ಗೊತ್ತಿದೆ.
ಬಟ್ ಫಾರ್ಟಿ ಫೈವ್ ಎ ಪ್ರಕಾರ ಅದನ್ನು ಎಕ್ಸಾಮಿನ್ ಮಾಡಿ ರಿಪೋರ್ಟ್ ಕೊಡಬೇಕಾಗತ್ತೆ. ಈಗ sixty five B, forty five B A ಎಲ್ಲ ತೆಗೆದುಬಿಟ್ಟು ಈಗ ಬರೀ ರಿಪೋರ್ಟ್ ಕೊಟ್ಟರೆ ಸಾಕು ಅಂದು electronic evidence susceptible for cut and paste, edit ಮಾಡ್ಬೋದು. ಎಡಿಟ್ ಮಾಡಿದ್ರೇನೋ ಡಿಫೆನ್ಸ್ ಇಲ್ಲದೆ ಮಾಡಿದ್ದಾರೆ. ಮತ್ತು ಡಾಕ್ಯುಮೆಂಟ್ರಿ ಎವಿಡೆನ್ಸು, ಎವಿಡೆನ್ಸ್ ಒಪಿನಿಯನ್, ಆಗ ಒಂದು ಘಟನೆ ಆದರೆ ಏನೆಲ್ಲ ಪ್ರಾವಿಷನ್ಸ್ ಫಾಲೋ ಮಾಡಬೇಕು, ಪ್ರತಿ ಒಂದು ಫಾಲೋ ಮಾಡಬೇಕು ಅನ್ನೋದನ್ನೆಲ್ಲ ಬಿಟ್ಟು ಪೊಲೀಸರ ಅಧಿಕಾರ ಜಾಸ್ತಿ ಮಾಡಿದ್ದಾರೆ, ಕೋರ್ಟ್ನ ಅಧಿಕಾರ ಕಡಿಮೆ ಮಾಡಿದ್ದಾರೆ, ವಕೀಲರ ಅಧಿಕಾರವನ್ನು ಕಡಿಮೆ ಮಾಡಿದ್ದಾರೆ. ಈ ತಿದ್ದುಪಡಿಯಿಂದ ಇಡೀ ದೇಶದಲ್ಲಿ ಇರುವ ನೂರ ಮೂವತ್ತು ಕೋಟಿ ಜನರಿಗೆ ತೊಂದರೆ ಆಗುತ್ತದೆ. Criminalising hundred and thirty crore people, decriminalising ten crore people, ಆ ಮಟ್ಟಕ್ಕೆ ಬಂದಿದೆ. Criminalising minorities, Adivasis, Dalits, workers, all stakeholders, decriminalising the corporate capitalist. ಅದರಿಂದ ಇದು ದೇಶಕ್ಕೆ, ಸಂವಿಧಾನಕ್ಕೆ, ಮನುಷ್ಯರಿಗೆ, ಮಾನವ ಹಕ್ಕುಗಳಿಗೆ ವಿರೋಧವಾದ ಕಾನೂನೆಂದು ಹೇಳ್ತೀನಿ.